ನಾವು ಕೂಡ ಇಲ್ಲಿದ್ದೀವಿ, Israel ಬೆನ್ನಿಗೆ ನಿಂತಿದ್ದೀವಿ. Iran ಕ್ಷಿಪಣಿ ದಾಳಿ ಮಾಡಿರೋ ಸರಿಯಲ್ಲ, ನೀವು ದೊಡ್ಡ ಪರಿಣಾಮವನ್ನು ಎದುರಿಸ್ತೀರಿ. ಇದು ಅಮೆರಿಕ ಎಚ್ಚರಿಸಿರುವಂಥ ರವಾನೆ. ಇದು ನಾವು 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 ನೋಡ್ತಾ ಇದ್ದೀವಿ. ನಾವು ಏನು ಅಂದರೆ ಆ ಎಚ್ಚರಿಕೆಗಳು ಪದೇ ಪದೇ ಹೋಗ್ತಾ ಇರ್ತವೆ. ಪ್ರಶ್ನೆ ಬೇರೆ. ಬನ್ನಿ, ಪ್ರೇಮಶೇಖರ್ಜಿ ನಮ್ಮ ಜೊತೆಗಿದ್ದಾರೆ. ವೆರಿ ಇಂಪಾರ್ಟೆಂಟ್ ಸಂಗತಿ ಏನು ಅಂದರೆ ಸರ್, ಲೆಬನಾನ್ ಬಗ್ಗೆ ಮಾತಾಡಬೇಕು ಪ್ರೇಮಶೇಖರ್ಜಿ. ಎಂಥ ಒಂದು ಸ್ಥಿತಿ ನೋಡಿ. ಈ ಭಯೋತ್ಪಾದಕರು ಅನ್ನುವಂಥ ಕ್ರಿಮಿಗಳನ್ನು ಸೇರಿಸ್ಕೊಂಡ್ಬಿಟ್ರೆ ಏನಾಗುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈ ಲೆಬನಾನ್. ಲೆಬನಾನ್ನ ತಮಗೆ ಗೊತ್ತಿದೆ ಸರ್, ಉತ್ತರದ ಪ್ಯಾರಿಸ್ ಅಂತಿದ್ರು. ಅಷ್ಟು ಅದ್ಭುತವಾದಂಥ ದೇಶ ಅದು, ಭಾಳ ಭಾಳ ಸುಂದರವಾದಂಥ ನಗರಗಳಿದ್ದಂಥ ದೇಶ ಅದು. ಜೊತೆಗೆ ಸಹಸ್ರಾರು ವರ್ಷಗಳ ಇತಿಹಾಸ ಇದೆ ಅದಕ್ಕೆ. ಅದೇನೋ ಸಾಮಾನ್ಯ ದೇಶ ಅಲ್ಲ. ಅಂಥ ದೇಶ ಇವತ್ತು ಯಾವ ಸ್ಥಿತಿ ಬಂದಿದೆ ನೋಡಿ. ನಾನೊಂದು ಕೇಳ್ಪಟ್ಟೆ, ಎಷ್ಟರ ಮಟ್ಟಿಗೆ ಅಂತಂದರೆ ಇವರು ಒಳಗಡೆ ಹೋಗಿ ಯುದ್ಧ ಮಾಡ್ತಿರುವಂಥ ಸಂದರ್ಭದಲ್ಲಿ, Israel ಸೈನಿಕರು ಒಳಗಡೆ ನುಗ್ಗದಂಥ ಸಂದರ್ಭದಲ್ಲಿ ಲೆಬನಾನ್ನ ಸೈನಿಕರು ಕೂಡ ಅವ್ರಿಗೆ ದಾರಿ ಮಾಡಿಕೊಟ್ರು ಅನ್ನುವಂಥದ್ದು ನಿಜವಾ ಸರ್?
ಹೌದು, ನೀವು ಹೇಳಿದ ಮಾತು ಸರಿ. ಯಾಕೆಂತ ಹೇಳಿದ್ರೆ ಲೆಬನಾನಿಗರಿಗೆ ಗೊತ್ತು ನಾವು ಯಾಕೆ ಈಗ ತೊಂದರೆ ಸಿಗಾಕೊಂಡಿದ್ದೀವಿ ಅಂತ ಹೇಳಿದ್ರೆ, ಈ ಹೆಜ್ಬುಲಾಗಳಿಗೆ ಇಲ್ಲಿ ಇರೋದಕ್ಕೆ ಅವ್ರು ಬೇಕಾದದ್ದನ್ನೆಲ್ಲ ಮಾಡೋದಕ್ಕೆ ಅವಕಾಶ ಕೊಟ್ಟದ್ರಿಂದ ನಮ್ಮ ಸ್ಥಿತಿ ಹೇಗಾಗಿದೆ ಅವ್ರಿಗೆ ಗೊತ್ತಾಗಿದೆ. ಅದು ಬಹಳ ತಡವಾಗಿ ಗೊತ್ತಾಗೋಯ್ತು ಲೆಬನಾನಿಗಳಿಗೆ.
ನಿಜ ನಿಜ ನಿಜ.
82ರ ಅನುಭವವನ್ನು ಅವರು ನೆನೆಸ್ಕೊಂಡಿದ್ರೆ ಅವರು ಹೆಜ್ಬುಲಾನ ಈ ತರ ಬೆಳೆಯಕ್ ಬಿಡ್ತಾ ಇರ್ಲಿಲ್ಲ. ಅವಾಗ ನೋಡಿ ಏನಾಯ್ತು, PLO ಅದು 1917ನಲ್ಲಿ ಅಮ್ಮಾನಿಂದ Israel ಅವರನ್ನ ಓಡಿಸಿ ಲೆಬನಾನ್ ಕಳಿಸಿದ ಮೇಲೆ ಅಲ್ಲೇನ್ ಮಾಡಿದ್ರು ಅವರು, ಇದು ಹೆಜ್ಬುಲ್ಲಾ ಏನ್ ಮಾಡ್ತಾ ಇದೆ ಅದೇ ಕೆಲಸವನ್ನ ಮಾಡ್ತಾ ಇತ್ತು. ಆಗ Israel ಏನ್ ಮಾಡ್ತು, 1982ನಲ್ಲಿ ಇವರು ಬೀರೂತ್ ನಗರದ ತನಕ ತನ್ನ ಸೇನೆಯನ್ನ ಕಳಿಸಿ ಅಲ್ಲಿದ್ದ ಎಲ್ಲಾ PLO ಜನರನ್ನು ಸಹ ಟ್ರಿಪೋಲಿ ಅಲ್ಲ ಟ್ಯುನೀಷಿಯಾ ಅಲ್ಲಿಗೆ ಅಟ್ಟು ಬಿಡ್ತು. ಅಂದ್ರೆ Israel ಲೆಬಾನನ್ನ ಪೂರ್ತಿಯಾಗಿ ಆಕ್ರಮಿಸಿಕೊಂಡಿತ್ತು 82ರಲ್ಲೂ. ಆ ಒಂದು ನೆನಪು ಲೆಬನಾನಿಗಳಿಗೆ ಇದ್ದಿದ್ರೆ ಇಸ್ರೇಲಿ ವಿರುದ್ಧದ ಮತ್ತೊಂದು ಸಂಘಟನೆಯನ್ನ ತಮ್ಮ ನೆಲದಲ್ಲಿ ಇರೋದಕ್ಕೆ ಕೊಡಬಾರದ ಅವಕಾಶನ ಬುದ್ಧಿ ಅವ್ರಿಗೆ ಬರ್ತಾ ಇತ್ತು.
ನಿಜ ನಿಜ ನಿಜ.
ಕೊಟ್ಟು ಬಿಟ್ರು. ಕೊಟ್ಟದ್ರಿಂದ ಇಂಥ ಒಂದು ಸ್ಥಿತಿಯನ್ನು ಅವರು ಅನುಭವಿಸ್ತಾ ಇದ್ದಾರೆ. ಈಗಾದ್ರೂ ಅವ್ರಿಗೆ ಬುದ್ಧಿ ಬಂದಿದ್ರೆ ಮತ್ತೆ ಬುದ್ಧಿ ಇನ್ನೂ ಉಳ್ಕೊಂಡ್ರೆ ಲೆಬನಾನ್ will survive.
ಓಕೆ,
ನೀವು ಹೇಳಿದ ರೀತಿ ಹೌದು, ಮಧ್ಯಪ್ರಾಚ್ಯದ ಪ್ಯಾರಿಸ್ ಅಂತ ಹೇಳ್ತಾರೆ ಬೈರೂತನ್ನ. ಬೈರೂತ್ ಮತ್ತೆ ಆ ಸ್ಥಿತಿ ಪಡ್ಕೊಳ್ತದೆ, ಇಲ್ಲ ಅಂತ ಹೇಳಿದ್ರೆ ಮತ್ತೊಂದು ಮರಳುಗಾಡಾಗ್ತದೆ.
ನಿಜ ನಿಜ ನಿಜ.
That's all.
Thank you sir, thank you, thank you very much Premshekharji.